ಮಾಹಿತಿಗಳು ಸರ್.
ಇವತ್ತು ನಾವು ಕನ್ನಡದ ವ್ಯಾಕರಣದಲ್ಲಿ ಬರತಕ್ಕಂಥ ವಸ್ತುವಾಚಕ ಎಂದರೇನು, ಅದರ ಪ್ರಕಾರಗಳನ್ನು ಅಧ್ಯಯನ ಮಾಡೋಣ. ವಸ್ತುವಾಚಕ ಎಂದರೆ ಹೆಸರುಗಳನ್ನು ಸೂಚಿಸುವ ಒಂದು ವಾಚಕವನ್ನು ವಸ್ತುವಾಚಕ ಎಂದು ಕರೆಯುತ್ತೇವೆ. ಏನಂತ ಕರಿತೀವಿ?
ಹೆಸರುಗಳನ್ನು.
ವಸ್ತುವಾಚಕದಲ್ಲಿ ಮೂರು ಪ್ರಕಾರಗಳಿವೆ. ಎಷ್ಟು ಪ್ರಕಾರಗಳವ್ರಿ?
ಮೂರು ಪ್ರಕಾರ.
ಒಂದನೇದು ರೂಢನಾಮ, ಎರಡನೇದು ಅಂಕಿತನಾಮ, ಮೂರನೇದು ಅನ್ವರ್ಥಕ ನಾಮ. ರೂಢನಾಮ ಅಂದ್ರೆ ಯಾರಿಗಾದ್ರು ಗೊತ್ತದ? ರೂಢನಾಮ ಅಂದ್ರೆ ಗೊತ್ತದ್ರಿ?
ರೂಢಿಯಿಂದ ಬಂದಂತ ಹೆಸರುಗಳಿಗೆ ರೂಢನಾಮ.
ಅಂದ್ರೆ ರೂಢನಾಮ ಅಂದ್ರೆ ರೂಢಿಯಿಂದ, ಅಂದ್ರೆ ಹಿಂದಿನಿಂದ ಬಂದಂತ ಹೆಸರುಗಳಾದ, ಈಗ ಉದಾಹರಣೆ, ಈಗ ನದಿ ಆಗಿರ್ಬೋದು, ಪರ್ವತ ಆಗಿರ್ಬೋದು, ಈಗ ಶಾಲೆ ಆಗಿರ್ಬೋದು, ಶಿಕ್ಷಕ ಆಗಿರ್ಬೋದು, ಅನೇಕ ಅನೇಕ ಉದಾಹರಣೆಗಳು ರೂಢನಾಮ ಕೊಡ್ತೀವಿ. ಯಾವ್ಯಾವ ಕೊಡ್ತೀವಿ? ರಸ್ತೆ, ಮರ, ಬೆಟ್ಟ, ಗುಡ್ಡ, ಈ ರೂಢನಾಮದ ನೋಡ್ತೀವಿ. ರೂಢನಾಮದ ಒಂದು ಉದಾಹರಣೆ, ರೂಢನಾಮ ನೀವು ಬಿಟ್ಟು.
ಅರಣ್ಯ, ಶಾಲೆ.
ನೆಕ್ಸ್ಟ್ ಅದರಂತೆ ಅಂಕಿತನಾಮ. ಮಕ್ಕಳೇ, ಭಾರತ, ಕರ್ನಾಟಕ, ಗುಲ್ಬರ್ಗ, ಯಾದಗಿರಿ, ಹುಮನಾಬಾದ್, ಸಂತೋಷ, ಅಖಿಲೇಶ್, ಶ್ವೇತಾ, ಪ್ರಿಯಾಂಕಾ, ಹೀಗೆ ಹೆಸರಿಗೆ ತಕ್ಕಂತೆ, ಅಂದ್ರೆ ತಮ್ಮ ಇಷ್ಟಾನುಸಾರವಾಗಿ ಇಟ್ಟಂತ ಹೆಸರುಗಳಿಗೆ ಅಥವಾ ವ್ಯವಹಾರದ ಅನುಕೂಲಕ್ಕಾಗಿ ಇಟ್ಟಂತ ಹೆಸರುಗಳಿಗೆ ಏನಂತಪ್ಪ ಅಂದ್ರೆ ಅಂಕಿತನಾಮ ಅಂತೇವೆ. ಉದಾಹರಣೆ ಹೇಳ್ಬೇಕಂದ್ರ ಸಂತೋಷ, ಹುಡುಗ, ಕಲಬುರಗಿ ಇತ್ಯಾದಿ ನೋಡ್ಬೋದು. ಸಂತೋಷ್ ಎರಡು.
ಉದಾಹರಣೆ, ಅಂಕಿತನಾಮಕ್ಕೆ ಉದಾಹರಣೆಗಳು. ಹೆಸರು.
ಅಖಿಲೇಶ, ರಮೇಶ ಮತ್ತು ಅಂಬರೀಷ, ಕೃಷ್ಣ ಮತ್ತು ಸಚಿನ.
ಹೀಗೆ ಹತ್ತು ಹಲವಾರುಗಳು ನಾವು ಅಂಕಿತನಾಮಕ ಉದಾಹರಣೆ ನೋಡಬಹುದು. ನಂತರ ಕೊನೆಯದಾಗಿ ವಸ್ತುವಾಚಕದ ಕೊನೆಯ ಪ್ರಕಾರ ಯಾವ್ದಪ್ಪ ಅಂತಂದ್ರೆ ಅನ್ವರ್ಥಕ ನಾಮ. ಈ ಅನ್ವರ್ಥಕ ನಾಮ ಅಂದ್ರೆ ಹೆಸರೇ ಸೂಚಿಸುವಂತೆ ಅರ್ಥಕ್ಕೆ ಅನುಗುಣವಾಗಿ ಇಟ್ಟಂತ ಹೆಸರುಗಳೇಂತೀರಿ?
ಅನ್ವರ್ಥ.
ಅನ್ವರ್ಥಕ ನಾಮ ಅಂತ ಕರೆಯುತ್ತೆ. ಉದಾಹರಣೆ ಹೇಳ್ಬೇಕಾದ್ರ ಈಗ ಯಾರೋ ಒಬ್ರು ಹೊಂಟ್ರ ಕಣ್ ಕಾಣಿಸಲ್ಲ ಅವ್ರಿಗೆ, ಅವ್ರೇನು ಕುರುಡ. ಈಗ ಯಾರೋ ಒಬ್ರು ಅವ್ರು ಕುಂಟ, ಮತ್ತ ಈಗ ಮೂಗ, ಮಾತಾಡಕ್ ಬರೋರು ಮೂಗ, ಹೀಗೆ ಅನೇಕ ಹೆಸರು ನೋಡ್ಬೋದು. ಮೇಡಮ್, ಲಾಸ್ಟ್ ಒಂದೆರಡು ಉದಾಹರಣೆ. ಶ್ವೇತಾ ಮೇಡಮ್.
ವೈದ್ಯ, ಶಿಕ್ಷಕ.
ಇನ್ನೊಂದೆರಡು ಇಟ್ಟಂತ ಹೆಸರುಗಳು ನಾವು ಈಗ ದಿನ ನೋಡ್ತೀವಿ, ದಿನ ನೋಡ್ತೀವಿ. ಉದಾಹರಣೆ ನಾನೇ ಹೇಳು.
ವೈದ್ಯ, ವೈದ್ಯಕೀಯ.
ವೈದ್ಯ, ಶಿಕ್ಷಕ, ಗುರುಗಳು, ವಿದ್ಯಾರ್ಥಿಗಳು.
ಗುರುಗಳು.
ಮಕ್ಕಳೇ, ಇಲ್ಲಿಯವರೆಗೆ ನಾವು ವಸ್ತುವಾಚಕ ಎಂದರೇನು, ಅದರ ಪ್ರಕಾರಗಳನ್ನು ತಿಳಿದುಕೊಂಡು ಮುಂದಿನ ಅಧ್ಯಯನದಲ್ಲಿ ಗುಣವಾಚಕದ ಬಗ್ಗೆ ಅಧ್ಯಯನ ಮಾಡೋಣ.